ಹಾಯ್ ಫ್ರೆಂಡ್ಸ್, sharada kitchenಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಬಂದು ದೋಸೆ ಹಿಟ್ಟನ್ನು ಯಾವ ರೀತಿಯಾಗಿ ನಾವು ರೆಡಿ ಮಾಡ್ಕೊಳ್ಬೇಕು, ಅಳತೆ ಎಷ್ಟೆಷ್ಟು ತೊಗೊಳ್ಬೇಕು ಅದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಏನಾದರೂ ನೀವು ಅಳತೆಯಿಂದ ಮಾಡಿದರೆ ತುಂಬ ಅಂದರೆ ತುಂಬ ಕಲರ್ಫುಲ್ಲಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ಬನ್ನಿ ಫ್ರೆಂಡ್ಸ್, ಇವಾಗ ಯಾವ ರೀತಿಯಾಗಿ ಮಾಡ್ಕೊಡ್ತೀನಿ ಅಂತ ನೋಡ್ಕೊಂಡು ಬರೋಣ. ಇದುವರೆಗೂ ನಮ್ಮ ಚಾನೆಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈ ಗ್ಲಾಸಿಂದ 2 ಗ್ಲಾಸಷ್ಟು ರೈಸ್ನ ತೊಗೊಳ್ತಾ ಇದ್ದೀನಿ. ಈ ರೈಸ್ ಬಂದು ದೋಸೆ ರೈಸ್ ಅಂತಲೇ ಬರುತ್ತಲ್ವ, ಆ ರೈಸ್ನ ತೊಗೊಂಡಿದ್ದೀನಿ. ಕರೆಕ್ಟ್ ಒಂದೇ ಒಂದು ಅಳತೆ ನೋಡ್ಕೊಂಡ್ಬಿಡಿ, ಯಾವುದೇ ಗ್ಲಾಸ್ ತೊಗೊಳ್ಳಿ ಅದೇ ಗ್ಲಾಸಿಂದ ಎಲ್ಲನೂ ಹಾಕ್ಕೊಳ್ಳಿ. ನೋಡಿ, 2 ಗ್ಲಾಸ್ ರೈಸ್ಗೆ ಅರ್ಧ ಗ್ಲಾಸಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಒಂದು ಬಟ್ಲದಷ್ಟು ನೋಡಿ, ಚಿಕ್ಕ ಬಟ್ಲದಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇದು ಹೇಗಪ್ಪ ಅಳತೆ ಮಾಡೋದು ಅಂದರೆ, ನಾವು ಊಟ ಮಾಡ್ತೀವಲ್ವ, ಸ್ಪೂನ್ ಇರುತ್ತಲ್ವ, ಸ್ಪೂನಿಂದ 3 ಸ್ಪೂನಷ್ಟು ಕಡಲೆಬೇಳೆನ ತಗೊಳ್ಳಿ, 1 ಸ್ಪೂನಷ್ಟು ಮೆಂತ್ಯಕಾಳನ್ನು ತಗೊಳ್ಳಿ. ಇವಾಗ ಇದನ್ನು ನೀರು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಇದನ್ನು ಬಂದು ಒಂದು 2ರಿಂದ 3 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಳ್ಳೆ ರೀತಿಯಲ್ಲಿ ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೀರನ್ನೆಲ್ಲ ತಕ್ಕೊಂಡಿದ್ದೀನಿ. ಇನ್ನೊಂದು ಸರಿ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಈ ನೀರನ್ನೆಲ್ಲ ವೇಸ್ಟ್ ಮಾಡಬೇಡಿ, ಗಿಡಗಳಿಗೆ ಹಾಕ್ಕೊಳ್ಳಿ. ಗಿಡಗಳಿಗೆ ಹಾಕೋದ್ರಿಂದ ಗ್ರೋತ್ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದು 3ನೇ ಸರಿ ವಾಶ್ ಮಾಡ್ತಾ ಇರೋದು. ಇದು ನೀರನ್ನೆಲ್ಲನೂ ತಕ್ಕೊಂಡು ಬಿಡ್ತಾ ಇದ್ದೀನಿ ಇವಾಗ. ಇವಾಗ ಇದಕ್ಕೆ ನೀರನ್ನು ಹಾಕ್ಬಿಟ್ಟು ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಮೇಲೆ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ನೀರು. ಈ ರೀತಿಯಾಗಿ ನಾವು ತೊಳಿಬೇಕಾಗತ್ತೆ, ತುಂಬ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಇವಾಗ ಈ ಚಿಕ್ಕ ಬಟ್ಲಲ್ಲಿ ನೋಡಿ, ಒಂದು ಬಟ್ಲದಷ್ಟು ನಾನಿಲ್ಲಿ ಅವಲಕ್ಕಿನ ತೊಗೊಂಡಿದ್ದೀನಿ. ಅವಲಕ್ಕಿನೂ ಅಷ್ಟೇ ಫ್ರೆಂಡ್ಸ್, ನಾವು ಊಟ ಮಾಡೋ ಸ್ಪೂನಿಂದ 3 ಸ್ಪೂನಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಇದೂ ಅಷ್ಟೇ ಒಂದು 2 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಇಡೋಣ. ನೋಡಿ, ಅವಲಕ್ಕಿ ಮಾತ್ರ ನಾನು ಸೆಪ್ರೇಟಾಗಿ ನೆನೆಸ್ಕೊತಾ ಇದ್ದೀನಿ, ಯಾಕೆಂದರೆ ಅವಲಕ್ಕಿ ಬೇಗನೆ ಸಾಫ್ಟ್ ಆಗೋಗ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಇದನ್ನು ನೀರನ್ನೆಲ್ಲ ಚೆಲ್ಲಿಬಿಟ್ಟು ಒಂದು 2 ಸರಿ ವಾಶ್ ಮಾಡಿದ್ದೀನಿ. ಇದನ್ನು ನೆನೆಯೋದಕ್ಕೆ ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಮತ್ತು ಅಕ್ಕಿನೂ ನಾನು ನೆನೆಸಿದ್ದೀನಿ ಅಲ್ವ, ಎರಡೂ ಸೇರಿಸಿ 6ರಿಂದ 7 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ಇವಾಗ ನೋಡಿ, 6ರಿಂದ 7 ಗಂಟೆಗಳ ಕಾಲ ಆಗಿದೆ. ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ನೈಸಾಗಿ ರುಬ್ಕೊಂಡು ಬರೋಣ. ಇವಾಗ ಇದನ್ನೆಲ್ಲ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ಒಂದು ಚೂರು ಚೂರನೇ ನೀರನ್ನು ಹಾಕ್ಕೊಳ್ಳೋಣ, ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟಿಷ್ಟು ನೀರು ಹಾಕ್ಕೊಂಡ್ರೇ ಸಾಕು. ಇದನ್ನು ಒಳ್ಳೆ ರೀತಿಯಲ್ಲೇ ರುಬ್ಬಬೇಕಾಗತ್ತೆ, ನೈಸಾಗಿ ಬರಬೇಕು, ಆ ರೀತಿಯಾಗಿ ರುಬ್ಕೊಳ್ಳೋಣ. ನಾನಿಲ್ಲಿ ಒಂದು 3 ಸರಿ ರುಬ್ಕೊಳ್ತಾ ಇದ್ದೀನಿ, ಒಂದೇ ಸರಿ ಹಾಕ್ಕೊಂಡಿಲ್ಲ, ಮಿಕ್ಸಿ ಜಾರಲ್ಲಿ ಇಡಿಸಲ್ಲ ಅದು. ಇದು ನೋಡಿ, ಎರಡನೇ ಸಲ ಹಾಕ್ಕೊಂಡಿದ್ದೀನಿ, ಇವಾಗ ಮೂರನೇ ಸಲ ಹಾಕ್ಕೊಳ್ತೀನಲ್ವ. ಮೂರನೇ ಸಲಗೆ ಬಂದು ನಾನು ಅವಲಕ್ಕಿ ಏನು ನೆನೆಯೋದಕ್ಕೆ ಹಾಕಿದ್ದೀನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೇ ಬಂದು ನಾನಿಲ್ಲಿ ಅಕ್ಕಿ ಉದ್ದಿನಬೇಳೆನ ನೆನೆಸ್ಕೊಂಡು ಬಿಟ್ಟಿಟ್ಟಿದ್ದೀನಲ್ವ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದು ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಇದರ ಜೊತೆಗೆ ಹಾಕ್ಕೊಂಡ್ಬಿಟ್ಟು ನೈಸಾಗಿ ರುಬ್ಕೊಳ್ಳೋಣ. ನೋಡಿ, ಇವಾಗ ಎಲ್ಲನೂ ಹಾಕಿದ್ದಾಯಿತು. ನೋಡಿ, ಈ ರೀತಿಯಾಗಿ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಇದನ್ನು ಇದರ ಜೊತೆಗೆ ಹಾಕ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತಲ್ವ, ಅದಕ್ಕೆ ಒಂಚೂರು ನೀರನ್ನು ಹಾಕಿಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಈ ರೀತಿಯಾಗಿ ಕೈ ಆಡಿಸೋಣ ಚೆನ್ನಾಗಿ. ಈ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಅವಲಕ್ಕಿ ಮೇಲಿಂದ ಹಾಕಿದ್ದೀನಲ್ವ ನಾನು, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಇದನ್ನು ಬಂದು 6-7 ಗಂಟೆಗಳ ಕಾಲ ಹಾಗೆಯೇ ನಾವು ರೆಸ್ಟ್ಗೆ ಬಿಟ್ಬಿಡಬೇಕಾಗತ್ತೆ. ಪ್ಲೇಟ್ನ ಮುಚ್ಚಿದ್ದೀನಿ ನೋಡಿ. ಇವಾಗ 6-8 ಕಾಲ ಗಂಟೆ ಆಗಿದೆ. ಆದಮೇಲೆ ನೋಡಿ ಯಾವ ರೀತಿಯಾಗಿ ಉಬ್ಕೊಂಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು ಬಂದು. ನೋಡಿ, ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕರೆಕ್ಟ್ ಅಳತೆಯಲ್ಲೇ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ನೋಡಿ, ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಇದು ಹಿಟ್ಟು ಕಡಿಮೆ ಆಗುತ್ತೆ. ತುಂಬ ಉಬ್ಕೊಂಡಿತ್ತಲ್ವ, ಅದೆಲ್ಲನೂ ಕೆಳಗಡೆ ಹೋಗುತ್ತೆ ನೋಡಿ. ಇವಾಗ ಇದಕ್ಕೇ ಬಂದು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಕೊಡೋಣ, ಒಳ್ಳೆ ರೀತಿಯಲ್ಲೇ ಮಿಕ್ಸ್ ಕೊಡೋಣ. ಇದು ದೋಸೆ ಅದಕ್ಕೆ ಕರೆಕ್ಟಾಗಿದೆ. ಇದಕ್ಕೆ ನಾನು ನೀರನ್ನು ಹಾಕ್ಕೊಳ್ತಾ ಇಲ್ಲ. ನಿಮ್ಮ ಹಿಟ್ಟು ಏನಾದರೂ ತುಂಬ ಗಟ್ಟಿಗಿದ್ದರೆ ನೀವು ನೀರು ಹಾಕ್ಕೊಳ್ಬೋದು. ಇದು ಕರೆಕ್ಟಾಗಿದೆ, ಅದಕ್ಕೋಸ್ಕರ ನಾನು ಇದಕ್ಕೆ ನೀರನ್ನು ಆ್ಯಡ್ ಮಾಡ್ತಾ ಇಲ್ಲ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ಗಿಂತಲೂ ಕಡಿಮೆ ಸೋಡಾನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಳ್ತಾ ಇದ್ದೀನಿ. ಸೋಡಾ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿದ್ದೀನಿ, ವಿಡಿಯೋದಲ್ಲಿ ಬಂದಿಲ್ಲ ಇದು. ಇವಾಗ ಗ್ಯಾಸ್ ಮೇಲೆ ತವಾನ ಇಟ್ಟಿದ್ದೀನಿ ನಾನು.
ತವಾ ತುಂಬ ಬಿಸಿಯಾಗಿದೆ ನೋಡಿ, ನಾವು ಚಪಾತಿ ಮಾಡ್ತೀವಲ್ಲ ಅದೇ ತವಾನ ಇಟ್ಟಿದ್ದೀನಿ. ತುಂಬ ಬಿಸಿ ಮಾಡ್ಕೊಳ್ಬೇಕು. ಅದ್ರ ಮೇಲೆ ಎಣ್ಣೆನ ಸವರ್ಕೊಂಡ್ಬಿಡಿ. ಈ ರೀತಿಯಾಗಿ ಬ್ರಷಿಂದ ಸವರ್ಕೊಳ್ಳಿ. ಬ್ರಷ್ ಇಲ್ಲ ಅಂದರೆ ಈರುಳ್ಳಿಯಿಂದನೂ ನೀವು ಸವರ್ಕೊಳ್ಬೋದು. ಈರುಳ್ಳಿನ ಅರ್ಧ ಕಟ್ ಮಾಡ್ಕೊಂಡ್ಬಿಟ್ಟು ಅದು ಚಾಕುವಿಂದ ಚುಚ್ಕೊಂಡ್ಬಿಟ್ಟು ನೀವು ಸವರ್ಕೊಳ್ಬೋದು. ನೋಡಿ, ಇವಾಗ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಯಾಕಪ್ಪ ಹಾಕ್ಕೊಂಡಿದ್ದೀನಿ ಅಂದರೆ ಅದು ತುಂಬ ಬಿಸಿಯಾಗಿದೆ ಅಲ್ವಾ, ಅದು ನಾರ್ಮಲ್ ಟೆಂಪ್ರೇಚರ್ಗೆ ಬರಲಿ ಅಂತೇಳ್ಬಿಟ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಬಟ್ಲಿಂದನೇ ಹಾಕ್ಕೊಳ್ತೀನಿ ನಾನು ಯಾವಾಗಲೂ. ಬಟ್ಲಿಂದನೇ ಹಾಕ್ಕೊಂಡ್ಬಿಟ್ಟು ದೋಸೆನ ತಿರುಗಿಸಿದರೆ ಆಯಿತು. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನ ನಾವು ಹಾಕ್ಕೊಳ್ಬೋದು. ಇವಾಗ ಇದಕ್ಕೇ ಬಂದು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕಾದರೆ ತುಪ್ಪ, ಎಣ್ಣೆ ಏನು ಬೇಕಾದರೂ ನೀವು ಹಾಕ್ಕೊಳ್ಬೋದು. ಬೆಣ್ಣೆನ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಏನು ಒಂದು ನಿಮಿಷದಲ್ಲಿ ಎಲ್ಲ ಬೆಣ್ಣೆ ಎಲ್ಲ ಕರಗೋಗ್ಬಿಡುತ್ತೆ. ನೋಡಿ, ಬೆಣ್ಣೆ ಎಲ್ಲ ಪೂರ್ತಿ ಕರಗೋಗ್ಬಿಟ್ಟಿದೆ. ಅದು ಮೇಲೆ ಏನಿದೆ ಅಲ್ವಾ ದೋಸೆ ಮೇಲೆ ಆವಾಗಲೇ ನಮಗೆ ಕಲರ್ ಗೊತ್ತಾಗುತ್ತೆ. ಕಲರ್ ಬರಬೇಕು ಚೆನ್ನಾಗಿ ಮೇಲೆ. ನೋಡಿ ಫ್ರೆಂಡ್ಸ್, ಇವಾಗ ಒಳ್ಳೆ ರೀತಿಯಲ್ಲಿ ಕಲರ್ ಕಾಣಿಸ್ತಾ ಇದೆ ನೋಡಿ ಮೇಲಿಂದನೇ. ಇವಾಗ ನಿಧಾನವಾಗಿ ಇದನ್ನು ನಾವು ತೆಗೆದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಲರಾಗಿ ಬಂದಿದೆ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಕಲರ್ಫುಲ್ಲಾಗಿ ಬರುತ್ತೆ. ನಾನು ಹೇಳಿರುವ ಅಳತೆ ಪ್ರಕಾರ ನೀವು ಮಾಡಿದರೆ ಹೀಗೆ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಹೇಗನ್ನಿಸ್ತು ಅಂತೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಇಷ್ಟವಾದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.